ನೀವೇನ್ ಹೇಳ್ತೀರಿ?
ಅವ್ರು ಹೇಳಿದ್ರಲ್ಲ ಇವಾಗ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂತ, ಎಷ್ಟ್ ದಿನ ಕುತ್ಕೋ ತಿಂತಾರೆ? ದುಡ್ಡು ಬಂದಾಗ ಎಷ್ಟ್ ದಿನ ಕುತ್ಕೋ ತಿಂತಾರೆ? ಅದಾದ್ಮೇಲೆ ಅವ್ರೇನ್ ಮಾಡ್ತಾರೆ? ಸೊ ಇದೆಲ್ಲ ಯೋಚನೆ ಮಾಡಿ ನೋಡಿದಾಗ ramanagara ಅಂತಾನೆ ಇರ್ಲಿ ಅಂತ. ಹಾ
ನಿಮ್ಮ ಅಭಿಪ್ರಾಯ?
ಸರ್, ಇಲ್ಲ, ರಾಮನಗರ್ ನೇಮ್ ರಾಮನಗರನೇ ಅಂತ ಇರ್ಲಿ. ಅವ್ರೇನ್ ಡೆವಲಪ್ ಮಾಡ್ತಾರೋ ಮಾಡ್ಲಿ, ಬಟ್ ನೇಮ್ ಚೇಂಜ್ ಮಾಡಿ ಡೆವಲಪ್ ಮಾಡೋದ್ ಏನಿದೆ? ನೇಮ್ ಹಂಗೆ ಇರ್ಲಿ, ramanagara ಅಂತ ಮುಂದೆ ಬರ್ಬೇಕು. ramanagara ನೇಮ್ ದೊಡ್ಡದಾಗ್ಬೇಕು, ಅದಕ್ ವ್ಯಾಲ್ಯೂ ಇಲ್ವಾ? ಅದನ್ ಚೇಂಜ್ ಮಾಡ್ಬಿಟ್ಟೆ ಅದು ಡೆವಲಪ್ ಮಾಡಕ್ ಆಗುತ್ತಾ? ಹಂಗೆ ಡೆವಲಪ್ ಮಾಡ್ಲಿ ಅಂತ ಸರ್.
ಸರ್, ತಾವೊಬ್ರು ರೈತಾಪಿ ವರ್ಗದವರು, ತಾವೇನ್ ಹೇಳ್ತೀರಿ? ಈ ramanagara ಅನ್ನೋ ಹೆಸರಲ್ಲೇ ಅಭಿವೃದ್ಧಿ ಆಗ್ಬೇಕಾ ಅಥವಾ ಬೆಂಗಳೂರು ದಕ್ಷಿಣ ಅಂತೇಳಿ ಹೆಸರನ್ನ ಬದಲಾಯಿಸಿ ಬೆಂಗಳೂರಿನಲ್ಲಿ ಅಭಿವೃದ್ಧಿ ಆದಂಗೆ ramanagara ಆಗ್ಬೇಕಾ? ಏನ್ ಹೇಳ್ತೀರಿ ತಾವು?
ಬೆಂಗಳೂರು ಅಭಿವೃದ್ಧಿ ಫಸ್ಟ್ ಇದ್ದಿದ್ದಂತಂದ್ರೆ ramanagara, ಆಮೇಲೆ ನಂತರ ಪ್ರಾಕ್ಟಿಕಲ್ ಎಲ್ಲರೂ ಸೇರಿ ಮಾಡಿದಂತ ramanagara ಜಿಲ್ಲೆ ಅಂತ. ಈಗ ramanagara ಬೆಂಗಳೂರು ಫಸ್ಟ್ ದಕ್ಷಿಣ ಬೆಂಗಳೂರಲ್ಲಿ ಆಗಿದ್ರೆ ನಾಲ್ಕು ಗ್ರಾಮಾಂತರ ಆಗಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಯಾಕಂದ್ರೆ ramanagara ದಕ್ಷಿಣ ಬೆಂಗಳೂರು ಅಂತ ಫಸ್ಟ್ ನಾಮ ಪಡೆದಿರಂತ ramanagara. ಆಮೇಲೆ ಪಾಲಿಟಿಕ್ ಬಂದ್ಮೇಲೆ ramanagara ಬಂದು
ಇದ್ರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಇಲ್ಲ ಅಂತ ಹೇಳ್ತೀರಿ ತಾವು.
ಆ ರಾಜ ಇದ್ರಲ್ಲಿ ಯಾವ್ದೇ ರಾಜಕೀಯ ದೇಶ
ನೀವು ಹಾಗಾದ್ರೆ ಮುಕ್ತ ಕಂಠದಿಂದ ramanagara ಬೆಂಗಳೂರು ದಕ್ಷಿಣ ಆಗೋದನ್ನ ಸ್ವಾಗತ
ಆ ಸಾಗಿಸ್ತೀವಿ.
ಈ ಮಿಶ್ರ ಪ್ರತಿಕ್ರಿಯೆ ಇದೆ. ಒಂದ್ ಕಡೆಯಲ್ಲಿ ಆಗ್ಬೇಕು ಆಗ್ಬಾರ್ದು ಅನ್ನೋದು, ಇದು ಜನಾಭಿಪ್ರಾಯ. ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ, ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಶಿವು ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, ramanagara. ನೀವೇನ್ ಹೇಳ್ತೀರಿ?
ಅವ್ರು ಹೇಳಿದ್ರಲ್ಲ ಇವಾಗ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂತ, ಎಷ್ಟ್ ದಿನ ಕುತ್ಕೋ ತಿಂತಾರೆ? ದುಡ್ಡು ಬಂದಾಗ ಎಷ್ಟ್ ದಿನ ಕುತ್ಕೋ ತಿಂತಾರೆ? ಅದಾದ್ಮೇಲೆ ಅವ್ರೇನ್ ಮಾಡ್ತಾರೆ? ಸೊ ಇದೆಲ್ಲ ಯೋಚನೆ ಮಾಡಿ ನೋಡಿದಾಗ ramanagara ಅಂತಾನೆ ಇರ್ಲಿ ಅಂತ. ಹಾ.
ನಿಮ್ಮ ಅಭಿಪ್ರಾಯ?
ಸರ್, ಇಲ್ಲ, ರಾಮನಗರ್ ನೇಮ್ ರಾಮನಗರನೇ ಅಂತ ಇರ್ಲಿ. ಅವ್ರೇನ್ ಡೆವಲಪ್ ಮಾಡ್ತಾರೋ ಮಾಡ್ಲಿ, ಬಟ್ ನೇಮ್ ಚೇಂಜ್ ಮಾಡಿ ಡೆವಲಪ್ ಮಾಡೋದ್ ಏನಿದೆ? ನೇಮ್ ಹಂಗೆ ಇರ್ಲಿ, ramanagara ಅಂತ ಮುಂದೆ ಬರ್ಬೇಕು. ramanagara ನೇಮ್ ದೊಡ್ಡದಾಗ್ಬೇಕು, ಅದಕ್ ವ್ಯಾಲ್ಯೂ ಇಲ್ವಾ? ಅದನ್ ಚೇಂಜ್ ಮಾಡ್ಬಿಟ್ಟೆ ಅದು ಡೆವಲಪ್ ಮಾಡಕ್ ಆಗುತ್ತಾ? ಹಂಗೆ ಡೆವಲಪ್ ಮಾಡ್ಲಿ ಅಂತ ಸರ್.
ಸರ್, ತಾವೊಬ್ರು ರೈತಾಪಿ ವರ್ಗದವರು, ತಾವೇನ್ ಹೇಳ್ತೀರಿ? ಈ ರಾಮನಗರ ಅನ್ನೋ ಹೆಸರಲ್ಲೇ ಅಭಿವೃದ್ಧಿ ಆಗ್ಬೇಕಾ ಅಥವಾ ಬೆಂಗಳೂರು ದಕ್ಷಿಣ ಅಂತೇಳಿ ಹೆಸರನ್ನ ಬದಲಾಯಿಸಿ ಬೆಂಗಳೂರಿನಲ್ಲಿ ಅಭಿವೃದ್ಧಿ ಆದಂಗೆ ರಾಮನಗರ ಆಗ್ಬೇಕಾ? ಏನ್ ಹೇಳ್ತೀರಿ ತಾವು?
ಬೆಂಗಳೂರು ಅಭಿವೃದ್ಧಿ ಫಸ್ಟ್ ಇದ್ದಿದ್ದಂತಂದ್ರೆ ರಾಮನಗರ, ಆಮೇಲೆ ನಂತರ ಪ್ರಾಕ್ಟಿಕಲ್ ಎಲ್ಲರೂ ಸೇರಿ ಮಾಡಿದಂತ ರಾಮನಗರ ಜಿಲ್ಲೆ ಅಂತ. ಈಗ ರಾಮನಗರ ಬೆಂಗಳೂರು ಫಸ್ಟ್ ದಕ್ಷಿಣ ಬೆಂಗಳೂರಲ್ಲಿ ಆಗಿದ್ರೆ ನಾಲ್ಕು ಗ್ರಾಮಾಂತರ ಆಗಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಯಾಕಂದ್ರೆ ರಾಮನಗರ ದಕ್ಷಿಣ ಬೆಂಗಳೂರು ಅಂತ ಫಸ್ಟೇ ನಾಮ ಪಡೆದಿರಂತ ರಾಮನಗರ. ಆಮೇಲೆ ಪಾಲಿಟಿಕ್ ಬಂದ್ಮೇಲೆ ರಾಮನಗರ ಬಂದು
ಇದ್ರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಇಲ್ಲ ಅಂತ ಹೇಳ್ತೀರಿ ತಾವು?
ಆ ರಾಜ ಇದ್ರಲ್ಲಿ ಯಾವ್ದೇ ರಾಜಕೀಯ ದೇಶ
ನೀವು ಹಾಗಾದ್ರೆ ಮುಕ್ತ ಕಂಠದಿಂದ ರಾಮನಗರ ಬೆಂಗಳೂರು ದಕ್ಷಿಣ ಆಗೋದನ್ನ ಸ್ವಾಗತ ನೋಡಿ, ಮಿಶ್ರ ಪ್ರತಿಕ್ರಿಯೆ ಇದೆ.
ಆ ಸಾಗಿಸ್ತೀವಿ.
ಒಂದ್ ಕಡೆಯಲ್ಲಿ ಆಗ್ಬೇಕು ಆಗ್ಬಾರ್ದು ಅನ್ನೋದು, ಇದು ಜನಾಭಿಪ್ರಾಯ. ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಶಿವ ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, Ramanagara. ನೀವೇನ್ ಹೇಳ್ತೀರಿ?
ಅವ್ರು ಹೇಳಿದ್ರಲ್ಲ ಇವಾಗ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂತ, ಎಷ್ಟ್ ದಿನ ಕುತ್ಕೋ ತಿಂತಾರೆ? ದುಡ್ಡು ಬಂದಾಗ ಎಷ್ಟ್ ದಿನ ಕುತ್ಕೋ ತಿಂತಾರೆ? ಅದಾದ್ಮೇಲೆ ಅವ್ರೇನ್ ಮಾಡ್ತಾರೆ? ಸೊ ಇದೆಲ್ಲ ಯೋಚನೆ ಮಾಡಿ ನೋಡಿದಾಗ ರಾಮನಗರ ಅಂತಾನೆ ಇರ್ಲಿ ಅಂತ. ಆ.
ನಿಮ್ಮ ಅಭಿಪ್ರಾಯ?
ಸರ್ ಇಲ್ಲ, ರಾಮನಗರ್ ನೇಮ್ ರಾಮನಗರನೇ ಅಂತ ಇರ್ಲಿ. ಅವ್ರೇನ್ ಡೆವಲಪ್ ಮಾಡ್ತಾರೋ ಮಾಡ್ಲಿ, ಬಟ್ ನೇಮ್ ಚೇಂಜ್ ಮಾಡಿ ಡೆವಲಪ್ ಮಾಡೋದ್ ಏನಿದೆ? ನೇಮ್ ಹಂಗೆ ಇರ್ಲಿ, ರಾಮನಗರ ಅಂತ ಮುಂದೆ ಬರ್ಬೇಕು, ರಾಮನಗರ ನೇಮ್ ದೊಡ್ಡದಾಗ್ಬೇಕು. ಅದಕ್ ವ್ಯಾಲ್ಯೂ ಇಲ್ವಾ? ಅದನ್ನ ಚೇಂಜ್ ಮಾಡ್ಬಿಟ್ಟೆ ಅದು ಡೆವಲಪ್ ಮಾಡಕ್ ಆಗುತ್ತಾ? ಹಂಗೆ ಡೆವಲಪ್ ಮಾಡ್ಲಿ ಅಂತ ಸರ್.
ಸರ್, ತಾವೊಬ್ರು ರೈತಾಪಿ ವರ್ಗದವರು, ತಾವೇನ್ ಹೇಳ್ತೀರಿ? ಈ ರಾಮನಗರ ಅನ್ನೋ ಹೆಸರಲ್ಲೇ ಅಭಿವೃದ್ಧಿ ಆಗ್ಬೇಕಾ ಅಥವಾ ಬೆಂಗಳೂರು ದಕ್ಷಿಣ ಅಂತೇಳಿ ಹೆಸರನ್ನ ಬದಲಾಯಿಸಿ ಬೆಂಗಳೂರಿನಲ್ಲಿ ಅಭಿವೃದ್ಧಿ ಆದಂಗೆ ರಾಮನಗರ ಆಗ್ಬೇಕಾ? ಏನ್ ಹೇಳ್ತೀರಿ ತಾವು?
ಬೆಂಗಳೂರು ಅಭಿವೃದ್ಧಿ ಫಸ್ಟ್ ಇದ್ದಿದ್ದಂತಂದ್ರೆ ರಾಮನಗರ, ಆಮೇಲೆ ನಂತರ ಪ್ರಾಕ್ಟಿಕಲ್ ಎಲ್ಲರೂ ಸೇರಿ ಮಾಡಿದಂತ ರಾಮನಗರ ಜಿಲ್ಲೆ ಅಂತ. ಈಗ ರಾಮನಗರ ಬೆಂಗಳೂರು ಫಸ್ಟ್ ದಕ್ಷಿಣ ಬೆಂಗಳೂರಲ್ಲಿ ಆಗಿದ್ರೆ ನಾಲ್ಕು ಗ್ರಾಮಾಂತರ ಆಗಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಯಾಕಂದ್ರೆ ರಾಮನಗರ ದಕ್ಷಿಣ ಬೆಂಗಳೂರು ಅಂತ ಫಸ್ಟೇ ನಾಮ ಪಡೆದಿರಂತ ರಾಮನಗರ. ಆಮೇಲೆ ಪಾಲಿಟಿಕ್ ಬಂದ್ಮೇಲೆ ರಾಮನಗರ ಬಂದು
ಇದ್ರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಇಲ್ಲ ಅಂತ ಹೇಳ್ತೀರಿ ತಾವು?
ಆ ರಾಜ ಇದ್ರಲ್ಲಿ ಯಾವ್ದೇ ರಾಜಕೀಯ ದೇಶ
ನೀವು ಹಾಗಾದ್ರೆ ಮುಕ್ತ ಕಂಠದಿಂದ ರಾಮನಗರ ಬೆಂಗಳೂರು ದಕ್ಷಿಣ ಆಗೋದನ್ನ ಸ್ವಾಗತ.
ಆ ಸಾಗಿಸ್ತೀವಿ.
ನೋಡಿ, ಮಿಶ್ರ ಪ್ರತಿಕ್ರಿಯೆ ಇದೆ. ಒಂದ್ ಕಡೆಯಲ್ಲಿ ಆಗ್ಬೇಕು ಆಗ್ಬಾರ್ದು ಅನ್ನೋದು, ಇದು ಜನಾಭಿಪ್ರಾಯ. ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಶಿವ ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, Ramanagara.
ನೀವೇನ್ ಹೇಳ್ತೀರಿ?
ಅವ್ರು ಹೇಳಿದ್ರಲ್ಲ ಇವಾಗ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂತ, ಎಷ್ಟ್ ದಿನ ಕುತ್ಕೋ ತಿಂತಾರೆ? ದುಡ್ಡು ಬಂದಾಗ ಎಷ್ಟ್ ದಿನ ಕುತ್ಕೋ ತಿಂತಾರೆ? ಅದಾದ್ಮೇಲೆ ಅವ್ರೇನ್ ಮಾಡ್ತಾರೆ? ಸೊ ಇದೆಲ್ಲ ಯೋಚನೆ ಮಾಡಿ ನೋಡಿದಾಗ ramanagara ಅಂತಾನೆ ಇರ್ಲಿ ಅಂತ. ಆ
ನಿಮ್ಮ ಅಭಿಪ್ರಾಯ?
ಸರ್ ಇಲ್ಲ, ರಾಮನಗರ್ ನೇಮ್ ರಾಮನಗರನೇ ಅಂತ ಇರ್ಲಿ. ಅವ್ರೇನ್ ಡೆವಲಪ್ ಮಾಡ್ತಾರೋ ಮಾಡ್ಲಿ, ಬಟ್ ನೇಮ್ ಚೇಂಜ್ ಮಾಡಿ ಡೆವಲಪ್ ಮಾಡೋದ್ ಏನಿದೆ? ನೇಮ್ ಹಂಗೆ ಇರ್ಲಿ, ರಾಮನಗರ ಅಂತ ಮುಂದೆ ಬರ್ಬೇಕು, ರಾಮನಗರ ನೇಮ್ ದೊಡ್ಡದಾಗ್ಬೇಕು, ಅದಕ್ ವ್ಯಾಲ್ಯೂ ಇಲ್ವಾ? ಅದನ್ ಚೇಂಜ್ ಮಾಡ್ಬಿಟ್ಟೆ ಅದು ಡೆವಲಪ್ ಮಾಡಕ್ ಆಗುತ್ತಾ? ಹಂಗೆ ಡೆವಲಪ್ ಮಾಡ್ಲಿ ಅಂತ ಸರ್.
ಸರ್, ತಾವೊಬ್ರು ರೈತಾಪಿ ವರ್ಗದವರು, ತಾವೇನ್ ಹೇಳ್ತೀರಿ? ಈ ರಾಮನಗರ ಅನ್ನೋ ಹೆಸರಲ್ಲೇ ಅಭಿವೃದ್ಧಿ ಆಗ್ಬೇಕಾ ಅಥವಾ ಬೆಂಗಳೂರು ದಕ್ಷಿಣ ಅಂತೇಳಿ ಹೆಸರನ್ನ ಬದಲಾಯಿಸಿ ಬೆಂಗಳೂರಿನಲ್ಲಿ ಅಭಿವೃದ್ಧಿ ಆದಂಗೆ ರಾಮನಗರ ಆಗ್ಬೇಕಾ? ಏನ್ ಹೇಳ್ತೀರಿ ತಾವು?
ಬೆಂಗಳೂರು ಅಭಿವೃದ್ಧಿ ಫಸ್ಟ್ ಇದ್ದಿದ್ದಂತಂದ್ರೆ ರಾಮನಗರ, ಆಮೇಲೆ ನಂತರ ಪ್ರಾಜೆಕ್ಟ್ ಎಲ್ಲರೂ ಸೇರಿ ಮಾಡಿದಂತ ರಾಮನಗರ ಜಿಲ್ಲೆ ಅಂತ. ಈಗ ರಾಮನಗರ ಬೆಂಗಳೂರು ಫಸ್ಟ್ ದಕ್ಷಿಣ ಬೆಂಗಳೂರಲ್ಲಿ ಆಗಿದ್ರೆ ನಾಲ್ಕು ಗ್ರಾಮಾಂತರ ಆಗಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಯಾಕಂದ್ರೆ ರಾಮನಗರ ದಕ್ಷಿಣ ಬೆಂಗಳೂರು ಅಂತ ಫಸ್ಟ್ ನಾಮ ಪಡೆದಿರಂತ ರಾಮನಗರ. ಆಮೇಲೆ ಪಾಲಿಟಿಕ್ ಬಂದ್ಮೇಲೆ ರಾಮನಗರ ಬಂದು
ಇದ್ರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಇಲ್ಲ ಅಂತ ಹೇಳ್ತೀರಿ ತಾವು.
ಆ ರಾಜ ಇದ್ರಲ್ಲಿ ಯಾವ್ದೇ ರಾಜಕೀಯ ದೇಶ
ನೀವು ಹಾಗಾದ್ರೆ ಮುಕ್ತ ಕಂಠದಿಂದ ರಾಮನಗರ ಬೆಂಗಳೂರು ದಕ್ಷಿಣ ಆಗೋದನ್ನ ಸ್ವಾಗತ.
ಆ ಸಾಗಿಸ್ತೀರಿ.
ಈ ಮಿಶ್ರ ಪ್ರತಿಕ್ರಿಯೆ ಇದೆ. ಒಂದ್ ಕಡೆಯಲ್ಲಿ ಆಗ್ಬೇಕು ಆಗ್ಬಾರ್ದು ಅನ್ನೋದು, ಇದು ಜನಾಭಿಪ್ರಾಯ. ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಶಿವ ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, Ramanagara. ನೀವೇನ್ ಹೇಳ್ತೀರಿ?
ಅವ್ರು ಹೇಳಿದ್ರಲ್ಲ ಇವಾಗ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂತ, ಎಷ್ಟ್ ದಿನ ಕುತ್ಕೋ ತಿಂತಾರೆ? ದುಡ್ಡು ಬಂದಾಗ ಎಷ್ಟ್ ದಿನ ಕುತ್ಕೋ ತಿಂತಾರೆ? ಅದಾದ್ಮೇಲೆ ಅವ್ರೇನ್ ಮಾಡ್ತಾರೆ? ಸೊ ಇದೆಲ್ಲ ಯೋಚನೆ ಮಾಡಿ ನೋಡಿದಾಗ ರಾಮನಗರ ಅಂತಾನೆ ಇರ್ಲಿ ಅಂತ. ಆ.
ನಿಮ್ಮ ಅಭಿಪ್ರಾಯ?
ಸರ್ ಇಲ್ಲ, ರಾಮನಗರ್ ನೇಮ್ ರಾಮನಗರನೇ ಅಂತ ಇರ್ಲಿ. ಅವ್ರೇನ್ ಡೆವಲಪ್ ಮಾಡ್ತಾರೋ ಮಾಡ್ಲಿ, ಬಟ್ ನೇಮ್ ಚೇಂಜ್ ಮಾಡಿ ಡೆವಲಪ್ ಮಾಡೋದ್ ಏನಿದೆ? ನೇಮ್ ಹಂಗೆ ಇರ್ಲಿ, ರಾಮನಗರ ಅಂತ ಮುಂದೆ ಬರ್ಬೇಕು, ರಾಮನಗರ ನೇಮ್ ದೊಡ್ಡದಾಗ್ಬೇಕು, ಅದಕ್ ವ್ಯಾಲ್ಯೂ ಇಲ್ವಾ? ಅದನ್ ಚೇಂಜ್ ಮಾಡ್ಬಿಟ್ಟೆ ಅದು ಡೆವಲಪ್ ಮಾಡಕ್ ಆಗುತ್ತಾ? ಹಂಗೆ ಡೆವಲಪ್ ಮಾಡ್ಲಿ ಅಂತ ಸರ್.
ಸರ್, ತಾವೊಬ್ರು ರೈತಾಪಿ ವರ್ಗದವರು, ತಾವೇನ್ ಹೇಳ್ತೀರಿ?